ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿದರೆ ಒಂಥರ ಪ್ಲಾಸ್ಟಿಕ್ ಹೂ ಥರ ಅನಿಸುತ್ತೆ, ಆದರೆ ತುಂಬಾ ಚೆನ್ನಾಗಿದೆ ಅಲ್ವಾ?
ಬಿಟ್ರೆ ಮತ್ತೆ ಹಂಗೆ ಹೋಗುತ್ತೆ. ಸ್ನಾನ ಲಡ್ಡು ಲಡ್ಡು, ನಾನು ಊರಿಗೆ ಹೋಗ್ಬತ್ತೀನಿ, ಇರ್ತೀಯಾ? ಮಾಚನಹಳ್ಳಿಗೆ ಹೋಗ್ತೀನಿ. ನೀನು ಏನಕ್ಕೆ ಬರ್ತೀಯಾ? ಅಜಿತ ವೀರು, ಬೇಗ ಹೋಗಿ ಬೇಗ ಬರ್ತೀನಿ. ಹಾಂ,
ನಮ್ಮ ಜಾತ್ರೆ ಕಣ, ಅಂಗಡಿ ಬರ್ತಾವೆ.
ಬೇಗ ಬರ್ತೀನಿ, ಇರ್ತೀಯಾ? ಯಾಕಿರಲ್ಲ? ಮಾಚನಹಳ್ಳಿ ಅಪ್ಪ ಊರು. ಮಧ್ಯಾಹ್ನಕ್ಕೆ ಬರ್ತೀನಿ, ಈಗ ಹೋಗ್ತೀನಿ, ಮಧ್ಯಾಹ್ನಕ್ಕೆ ಬರ್ತೀನಿ.
ಬೇಗ ಬಾ.
ಬಾಯ್. ಹೂ ಬೇರೆಯ ಕೋಳಿ ಜುಟ್ಟು.
ನೀನು ಅಲ್ಲಿ ನಿಂತ್ಕೊಟ್ಟೆ ಅಷ್ಟೊತ್ತಿಗೆ ಗೊತ್ತಿಲ್ಲ ಚಿನ್ನು.
ಅವಳು ದಡ್ಡಿಯವಳು.
ಇವತ್ತು ಬೆಳಗ್ಗೆ ಟಿಫನ್ಗೆ ಪಲಾವ್ ಮಾಡ್ತಾಯಿದ್ದೆ. ಅಪ್ಪ ಪಲಾವ್ ಮಾಡ್ತೀಯಾ ಅಂತ. ಅಪ್ಪನಿಗೆ ಪಲಾವೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಇವತ್ತು ಯಾಕೋ ಕೇಳಿದರು, ಹಾಗಾಗಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಅಪ್ಪನಿಗೆ ಪುದೀನ ಮತ್ತು ಕೊತ್ತಂಬರಿ ಹಾಕೋಂಗಿಲ್ಲ, ಹಾಗಾಗಿ ಹಾಗೇ ಮಾಡ್ತಾಯಿರೋದು. ಒಂದು 3 ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಖಾರ ಏನೂ ರುಬ್ತಾ ಇಲ್ಲ, ಕೊತ್ತಂಬರಿ ಏನೂ ರುಬ್ಬಿಲ್ಲ ಅಂತಂದರೆ ಪಲಾವ್ ಕಲ್ಲರೇ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅವ್ರಿಗೆ ಹಾಕಿದರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಅವ್ರು ಕೇಳೋದೇ ಹೆಚ್ಚು ಪಲಾವೆಲ್ಲ ತಿಂತೀನಿ ಅಂತ. ಹಾಗಾಗಿ ಕೇಳಿದ್ರಲ್ಲ ಅವರು ಪುಳಿಯೋಗರೆ ಅದೊಂದೇ ಇಷ್ಟಪಟ್ಟು ಕೇಳೋದು. ಹಾಗೆ ಪುಳಿಯೋಗರೆ ಮಾಡಿಟ್ಟು ಹೋಗಬೇಕು ಅಂತ ಹೇಳಿದ್ದಾರೆ. ಹೋಗುವಷ್ಟರಲ್ಲಿ ಆ ಟೈಮ್ ಮಾಡ್ಕೊಂಡು ಅದನ್ನು ಕೂಡ ಮಾಡಬೇಕು. ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಕ್ಯಾರೆಟು, ಆಲೂಗೆಡ್ಡೆ, ಸ್ವಲ್ಪ ಬೀನ್ಸನ್ನು ಹಾಕಿದ್ದೀನಿ. ತರಕಾರಿನೆಲ್ಲ ಒಂದು 5 ನಿಮಿಷ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಸಿಂಪಲ್ಲು, ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೀಗ ಮಸಾಲ ಪೌಡರ್ಗಳನ್ನು ಹಾಕ್ಕೊಳ್ಳೋದು. ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. 1 ಕಪ್ ಅಕ್ಕಿಗೆ 2 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ಹಾಗೆ ನೀರು ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಿ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸಿದ್ರೆ ರುಚಿ ರುಚಿಯಾದಂತಹ ಪಲಾವ್ ರೆಡಿ ಆಯಿತು. ಒಂದೊಂದು ಪಲಾವು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಪುದೀನ ಪಲಾವ್ ಆಗಿರ್ಬೋದು, ಅಥವಾ ಕೊತ್ತಂಬರಿ ಸೊಪ್ಪಿನ ಪಲಾವ್ ಆಗಿರ್ಬೋದು, ಅಥವಾ ಈ ರೀತಿ ಪಲಾವ್ ಆಗಿರ್ಬೋದು. ಒಂದೊಂದು ಟೇಸ್ಟ್ ಒಂದೊಂದು ಥರ ಚೆನ್ನಾಗಿರುತ್ತೆ. ಎಲ್ಲ ಒಂದೇ ಥರ ತಿನ್ನೋದಕ್ಕಿಂತ ಈ ರೀತಿ ಒಮ್ಮೆ
ದೀಕ್ಷಿ ಊರಿಗೆ ಹೊರಟರಿ. ಬೆಂಗಳೂರಿಗೆ ಹೋಗ್ತಾನೆ ದೀಕ್ಷಿ ಇವತ್ತು. ಏ ಇಲ್ಲ, ಜಾತ್ರೆ ಬಿಟ್ಟು ದೀಕ್ಷಿ ಬೆಂಗಳೂರಿಗೆ ಹೋಗ್ತಾನೆ. ಇಲ್ಲ, ದೀಕ್ಷಿ ಹೋಗಲ್ಲ, ಅವ್ನು ಜಾತ್ರೆ ಮುಗಿಸ್ಕೊಂಡೇ ಹೋಗೋದು. ದೀಕ್ಷಿಗೆ ಏನಾದ್ರೂ ಬೆಂಗಳೂರಿಗೆ ಹೋಗ್ತೀನಿ ಅಂತಂದ್ರೆ ಹೇಳಿದ್ರೆ ಸಿಟ್ಟು ಬರ್ತಲ್ಲ ದೀಕ್ಷೆ. ಇಲ್ಲಿ ಹೋಗ್ಬೇಡ, ಇಲ್ಲೇ ಇರೋ. ಅವ್ನು ಬೆಂಗಳೂರಿಗೆ ಹೋಗಲ್ವಂತೆ, ಇಲ್ಲೇ ಇರ್ತಾನೆ.
ನಮ್ಮ ಮಗ ಇಲ್ಲೇ ಇಟ್ಕೊಂಡು ಜಾತ್ರೆ ಅಲ್ವಾ?
ಇಲ್ಲ, ಸ್ಕೂಲ್ಗೆ ಹೋಗ್ತಂತ ರೊಟ್ಟಿ ತಿಂತೀಯಾ?
ಸ್ಕೂಲಿಗೆ ಹೋಗ್ತಿಲ್ಲ.
ಅಲ್ಲೇ ಕಾರ್ಮೆಂಟ್ಗೆ ಹೋಗ್ತಂತಾಳೆ.
ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂತ ಎಲ್ಲರೂ ಕೂಡ ಹೊರಗಡೆ ಹೋಗಿದ್ವಿ. ಈಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಲಡ್ಡು ನಿತ್ಯನ ಮನೇಲೇ ಬಿಟ್ಟು ಬಂದಿದ್ದೀವಿ. ಲಡ್ಡು ಅಂತೂ ನಾನು ಬರ್ತೀನಿ ಅಂತ ಆಟ ಮಾಡ್ತಾಯಿದ್ಲು. ನಾವು ಹೋಗ್ತಾ ಇರೋದೇ ಬೈಕಲ್ಲಿ. ಬೈಕಲ್ಲಿ ಎಷ್ಟು ಜನ ಹೋಗೋದಕ್ಕಾಗುತ್ತಲ್ವ? ಹಾಗೆ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವೆಲ್ಲೆಲ್ಲಿ ಅಂಗಡಿಗೆಲ್ಲ ಹೋಗ್ತೀವಿ, ಅಲ್ಲೆಲ್ಲ ಅವರನ್ನು ಎತ್ಕೊಂಡು ಓಡಾಡಬೇಕಾಗುತ್ತೆ. ಹಾಗಾಗಿ ಅವರನ್ನು ಬಿಟ್ಟು ನಾವು ಇಷ್ಟು ಜನ ಹೋಗಿದ್ವಿ ಅಷ್ಟೇ. ಈಗ ಒಂದೆರಡು ಗಂಟೆ ಅಷ್ಟೇ ಹೋಗಿದ್ದು. ಇವಾಗ ವಾಪಸ್ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ಯಾಕೆ ಹೊಡಿತಿದ್ಯಾ? ಯಾಕೆ ಹೊಡಿತಿದ್ಯವ? ಯಾಕೆ ಹೊಡಿತಿದ್ಯಾ? ಯಾಕೆ ಹೊಡಿತಿದ್ಯಾ?
ಲಡ್ಡುಗಂತೂ ಫುಲ್ ಸಿಟ್ಟು ಬಂದಿತ್ತು, ನೀನು ಬಿಟ್ಟೋಗಿದ್ಯಾ ಅಂತ. ಲಡ್ಡು ನಾನು ಅಷ್ಟು ಎಲ್ಲೂ ಬಿಟ್ಟೋಗೇ ಇಲ್ಲ. ನಾನು ಬರೋ ಅಷ್ಟರಲ್ಲಿ ಅಮ್ಮ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾಯಿದ್ರು. ಮೊಳಕೆ ಹುರುಳಿಕಾಳು, ತೊಗರಿಬೇಳೆ ಕಾಳು ಎಲ್ಲ ಹಾಕಿ ಬಸ್ಸಾಂಬಾರು ಮಾಡಿದರು, ಮುದ್ದೆ ಜೊತೆಗೆ ಮಾವಿನಹಣ್ಣು. ಬಸ್ಸಾರಿಗೆ ಮಾವಿನಹಣ್ಣು ನೆಂಚ್ಕೊಂಡು ತಿಂತಾಯಿದ್ರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಹಳ್ಳಿ ಕಡೆ ಇದ್ದವರಿಗಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಏಕೆಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಬಸ್ಸಾರಿಗೆ ಮುದ್ದೆ ಸೂಪರ್ ಕಾಂಬಿನೇಷನ್ ಅಲ್ವಾ. ಇನ್ನು ಹಬ್ಬ ಜಾತ್ರೆ ಎಲ್ಲ ಶುರುವಾದಮೇಲೆ 3 ದಿನ ಮುದ್ದೆ ಮಾಡೋ ರೀತಿಯಾಗಿರೋದಿಲ್ಲ. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಮಾಡಿದರು. ಈ ಕಡೆ ಬಸ್ಸಾರು, ಮೊಳಕೆ ಹುರುಳಿಕಾಳು, ತೊಗರಿಬೇಳೆ, ಅಲಸಂದಿ ಕಾಳು ಎಲ್ಲ ಹಾಕಿ ಬಸ್ಸಾಂಬಾರು ಮಾಡಿದರು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಊಟದ ಮುಂದೆ ಯಾವುದು ಕೂಡ ಅಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೆಂಚ್ಕೊಳ್ಳೋದಕ್ಕೆ ಬಸ್ಸಾರು ಕಾಳು, ಹಾಗೆ ಸ್ವಲ್ಪ ಹಪ್ಪಳ ತಾಳಿಸಿದ್ರು, ಉಪ್ಪಿನಕಾಯಿ, ಆ ಮಾವಿನಹಣ್ಣು, ಎಲ್ಲರದು ಕೂಡ ಊಟ ಆಯಿತು.
ಹಾಂ, ಜೋರಾಗಿ ಹೇಳು.
Banana, banana, shade, shade, banana, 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 no more banana, no more banana. Control ನಾನು ನೋಡ್ತೇನೆ ಸುಮ್ಮನೆ.
ಓ, ಇವನಿಗೆ ಹೇಳಕ್ ಬರಲ್ಲ, ದಡ್ಡ ಇವನು.
ಹೇಳ್ತೀನಿ ನೋಡಿದ.
ಹ್ಞೂ, ಮತ್ತೆ ಹೇಳು.
ಮತ್ತೆ ಕಳ್ಳ ಬೆಕ್ಕು ಬಂದಿತ್ತು.
ಹಾಂ, ಮಳೆ ಬಂತು.
ಅತ್ತ ಇತ್ತ ನೋಡಿತು, ಹಾಲು ಪಾತ್ರೆ ತಂದಿತ್ತು, ಹಾಲನ್ನೆಲ್ಲ ನೆಟ್ಟಿತು. ಹುಡುಗಿ ಬಂದು
ಲಹರಿ, ಮಳೆ ಬಂತು. ದೀಕ್ಷೆ, ನೆನಿಬೇಡ, ಬಾಯಿ ಕಡೆಗೆ.
ಮಳೆ ಬಂತು, ಮಳೆ ಜಾರಿದಲ್ಲಿ ಬಿಟ್ಟು ಮಳೆ ಎಲ್ಲ ಕೊಳೆ.
ಮೂರು ಜನ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನಾವು ಕೂಡ ಚೆನ್ನಾಗಿ ಮಾತಾಡ್ಕೊಂಡು ಇದ್ವಿ. ವೀಡಿಯೋ ಮಾಡೋದಾದ್ರೆ ತುಂಬಾ ಇತ್ತು, ಆದರೆ ವೀಡಿಯೋ ಮಾಡಲಿಲ್ಲ. ತುಂಬ ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಹಾಗೆ ಅಮ್ಮ ಬಟ್ಟೆ ತೊಳಿತಾಯಿದ್ರು, <laughs> ನಿತ್ಯ ಬಟ್ಟೆನ ತೊಗೊಂಡು ಬಂದು ಕೊಡ್ತಾಯಿದ್ರು. ನಾನು ಬಟ್ಟೆ ಒಣಗಾಕ್ತಾ ಇದ್ದೆ. ಅಮ್ಮ ನನ್ನ ಕೈಲಂತೂ ಏನೇನೂ ಕೆಲಸ ಮಾಡಿಸಿಲ್ಲ, ಇಷ್ಟನ್ನಾದ್ರೂ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನಗೂ ಬೆಳಗ್ಗೆಯಿಂದ ಕೂತು ಕೂತು ಬೋರ್ ಆಗ್ತಾಯಿತ್ತು. ಹಾಗಾಗಿ ಬಟ್ಟೆ ಕೊಡ್ತಾಯಿದ್ರು, ನಿತ್ಯ ತೊಗೊಂಡು ಬಂದು ಅಮ್ಮ ತೊಳಿತಾಯಿದ್ರು, ನಾನು ಬಟ್ಟೆ ಒಣಗಾಕ್ತಾಯಿದ್ದೆ. ಹಾಗೆ ದೀಕ್ಷೆ ಕೂಡ ಹುಷಾರಿರಲಿಲ್ಲ ಅಂತ ಈ ತಿಂಗಳಲ್ಲಿ 3-4 ದಿನ ರಜಾ ಹಾಕಿದರು. ಹಾಗಾಗಿ ಮತ್ತೆ ರಜಾ ಕೊಡಲ್ಲ ಅಂತ ಅಂದಿದ್ದಕ್ಕೆ ವರ್ಕ್ ಫ್ರಮ್ ಹೋಮ್ ತೊಗೊಂಡು ಬಂದಿದ್ದಾರೆ ಅಕ್ಕ. ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ರು. ಇಲ್ಲಿದ್ರೂ ಕೂಡ ಜಾಸ್ತಿ ಮಾತಾಡೋದಕ್ಕಾಗ್ತಾ ಇರಲಿಲ್ಲ, ಕೂತ್ಕೊಂಡು ಕೆಲಸ ಮಾಡ್ತಾನೇ ಇದ್ದರು. ಜಾಸ್ತಿ ಮಾತಾಡ್ದಂಗೆ ಅನ್ನಿಸ್ತಾ ಇರಲಿಲ್ಲ. ಹಾಗೆ ಅಮ್ಮ ಸಂಜೆ ಕಾಫಿ ಜೊತೆಗೆ ಬೋಂಡ ಮಾಡಿ ಅಂತ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದರು. ಅದು ಖಾರ ಸ್ವಲ್ಪ ಕಡಿಮೆ ಇದೆ ಅಂತ ಅಕ್ಕ ಮಾಮೂಲಿ ಮೆಣಸಿನ್ಕಾಯಿನ ಕೂಡ ಬೋಂಡ ಮಾಡ್ತೀನಿ ಅಂತ ಆ ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿಡ್ತಾಯಿದ್ರು. ಅಕ್ಕ ಈ ಕಡೆ ಬಿಸಿ ಬಿಸಿ ಬಜ್ಜಿ ಹಾಕ್ತಾಯಿದ್ರು. ಬಜ್ಜಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಅದೇ ನನಗೆ ಸ್ವಲ್ಪ ಖಾರ ಆಗಿತ್ತು. ನನಗೆ ಅಷ್ಟೊಂದು ತುಂಬ ಖಾರ ಆದರೆ ಇಷ್ಟ ಆಗೋದಿಲ್ಲ. ನನಗೆ ಅವ್ರು ಸರಿ ಐತೆ ಅಂತ ಹೇಳ್ತಾಯಿದ್ರು. ನನಗೆ ಸ್ವಲ್ಪ ಖಾರ ಕಡಿಮೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತಾಯಿತ್ತು. ಮೆಣಸಿನ್ಕಾಯಿನ ಖಾರನೇ ಅಷ್ಟು ಇತ್ತು. ಕಾಫಿ ಜೊತೆಗೆ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಸ್ವಲ್ಪ ಸೋನೆ ಥರ ಬರ್ತಾಯಿತ್ತು. ಎಲ್ಲದಕ್ಕೂ ಅಂತೂ ಸೂಪರಾಗಿತ್ತು. ಲಡ್ಡು ಮಧ್ಯಾಹ್ನ ಮಲಗಿರಲಿಲ್ಲ, ಹಾಗಾಗಿ ಸಂಜೆಗೆ ಮಲಗಿದ್ಲು. ಅಮ್ಮ ಹಾಲು ಕುಡ್ದಿಲ್ಲ, ಹಾಗೆ ಮಲಗಿಸಿದ್ಯಾ, ಮಧ್ಯಾಹ್ನ ಊಟ ಮಾಡಿರೋದು ಮತ್ತೇನು ತಿಂದಿಲ್ಲ ಅಂತ ಲಡ್ಡು ನೆಪ್ಸು ಎಪ್ಸು ಅಂತ ಹಿಂಸೆ ಕೊಡ್ತಾಯಿದ್ರು. ನಾನು ಎಪ್ಸಿಲ್ಲ ಅಂತ ಅಮ್ಮನೇ ಹೋಗಿ ಇವಾಗ ಲಡ್ಡು ನೆಪ್ಸೋದಕ್ಕೆ ಅಂತ ಹೋಗಿದ್ದಾರೆ. ನಿತ್ಯ ನೋಡಿ ಶೆಲ್ಫ್ ಮೇಲೆ ಕೂತ್ಕೊಂಡು ಭವ್ಯ ಅಕ್ಕನ ಜೊತೆ ಮಾತಾಡ್ತಾ ಇರೋದು. ಹಾಗೆ ಕೊನೆಗೂ ಲಡ್ಡುನ ಎಪ್ಸ್ಕೊಂಡು ಬಂದಿದ್ದಾರೆ ಹಾಲು ಕುಡಿಸೋದಕ್ಕೆ ಅಂತ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.